ಮಾಡು, ಇಲ್ಲೇ ಎಫೆಕ್ಟಲ್ಲಿ ತೆಗಿ.
ಅದ್ರಲ್ಲಿ ಟೂ ಹಂಡ್ರೆಡ್ ಬರ್ತಿಲ್ಲ ಬುಕ್.
ಹೋಗುತ್ತೆ ಇರೋ, ಒಂದು ನಿಮಿಷ ವೇಟ್ ಮಾಡೋ, ಹೋಗುತ್ತೆ ಇರೋ.
ಗೊತ್ತು ನನಗೂ ಮಾಡೋದು.
ಆಯ್ತು, ಎಲ್ಲ ಆಗುತ್ತೆ ಅಣ್ಣ.
ಅಲ್ಲಿ ಬೇರೆ ಆಪ್ಷನ್ ಐತೆ, ಇದು ಬೇರೆ ಐತೆ.
ಬ್ಯಾಗ್ ಒಂಚೂರು ಹಿಂದಕ್ಕೆ ಇಡೋಣ.
ಆಗಲ್ಲ. ತೆಗೀತೀನಿ ಫೋಟೋ. ನಂಗೆ ಬರಲ್ಲ ಗುರು.
ಚೂರು ಝೂಮ್ ಹಾಕೋಣ.
ಹಂಗೇನು ಇರ್ತೀನಪ್ಪ, ನಾನು ಒಂದಾನೊಂದು ಕಾಲದಲ್ಲಿ ಅಲ್ಲಾಡ್ಸಿದ್ದೆ.
ಹ್ಞೂ
ಏನ್ ಮಾಡ್ತಿದ್ದೆ ಅಣ್ಣ?
ಲೈವ್ ಅಂತಾರೆ ಸ್ವಲ್ಪ
ಸರ್, ಮ್ಯೂಸಿಕ್ ಬೇಡ, ಮ್ಯೂಸಿಕ್ ಬೇಡ, ಕಾಪಿರೈಟ್ ಆಗುತ್ತೆ. ಮ್ಯೂಸಿಕ್ ಬೇಡ, ಬೇಡ. ಆಮೇಲೆ ನೀವೇ ನಮಗೆ ಕಾಪಿರೈಟ್ ಹೊಡಿತೀರ, ಅದಕ್ಕೆ ಮತ್ತೆ ನಾವು ಮೇಲ್ ಬೇರೆ ಮಾಡಬೇಕು.
ಸರ್, ನೀರು ಕುಡಿ, ಆರಾಮಾಗಿ ಕುಡ್ತೈತೆ. ಏನು ಮಾತಾಡೋರು ಐದು ಜನ ಅಂದಿದ್ದವರು.
ಏನು ಸರ್ ಇಷ್ಟೊಂದು ಲೈಫ್ ಕೊಡ್ತಾರ ಸೀರಿಯಲ್ಗಳು?
ಹ್ಞೂ ಯಾರು ನಮ್ಗೆ ಯಾಕೆ ವಿಡಿಯೋ ಮಾಡ್ಕೊತಾನೆ? ಯಾಕೆ ಲೈವ್ ಮಾಡ್ತಾನೆ?
ಕಿಚ್ಚ ಸುದೀಪ್ ಸೀರಿಯಲ್ ಅವರು. ಅಣ್ಣ, ಬ್ಯಾಗ್ ಒಂಚೂರು ಹಿಂದಕ್ಕೆ ಇಡೋಣ, ಬೆನ್ನು ನೋತೈತೆ.
ತಗೊಂಡ್ರಿ ಕೇಳಿಸ್ತು ಅವ್ರಿಗೆ.
ಬೆನ್ನಿಗೆ ಇಡಿ ಸರ್, ಬೆನ್ನಿಗೆ ಬೆನ್ನಿಗೆ ಇಡಿ.
ಇದ್ರಲ್ಲಿ ಮಾತಾಡೋದು
ಹಾಂ, ಇದು ಏನಾಗಲ್ಲ, ಅದು ಲೈಟಾಗಿ ಅದನ್ನ ತಗೋಬೇಕು.
ಚಿಕ್ ಚಿಕ್ ಜಿಂಕಾರ್ ಮೆಲೋಡಿ.
ಹಾಂ ಹಾಂ ಸ್ಟಾರ್ಟ್ ಲೈವ್.
ಕೊಟ್ಟೆ ಹದಿನೈದು ನಿಮಿಷ. ಕಟ್ಟಿದ್ದು
ಮ್ಯೂಟ್ ಹಾಕ್ಬಿಡು, ಏನೇನೋ ಮಾತಾಡ್ತಾರೆ. ನನ್ನ ಮೈಕ್ ಅಲ್ಲೇ ಐತಲ್ಲ, ಅದಕ್ಕೆ ನಾನು ಲೈವ್ ಬೇರೆ ನಮ್ಮ ಹೆಸರಲ್ಲೇ ತೋರಿಸ್ತಿರುತ್ತೆ. ಹಾಂ, ಬಂತಲ್ಲ.
ಸೆಂಟರ್.
ರೆಡಿ.
ರೆಡಿನಾ?
ಯಾರು ಸ್ಟಾರ್ಟ್ ಮಾಡ್ತಾರೆ?
ನಮ್ಮ ಅವೆಲ್ಲ ಗೊತ್ತಿರ್ತವೆ. ಗ್ಯಾರಂಟಿ ಬಂತು.
ಹಾಯ್, ಎಲ್ರಿಗೂ ನಮಸ್ಕಾರ. ಆ, ತುಂಬಾ ಖುಷಿ ಆಯಿತು ನೀವೆಲ್ಲರೂ ಇಲ್ಲಿಗೆ ಬಂದಿರೋದು ಅಂಡ್ ನಿಮ್ಮ ಜೊತೆ ಈ ಒಂದು ಮೂಮೆಂಟ್ನ ಹಂಚ್ಕೊಳ್ಳೋದಕ್ಕೆ ನಮಗೆ ಆಪರ್ಚುನಿಟಿ ಸಿಕ್ಕಿದ್ದಕ್ಕೆ. ಫಸ್ಟ್ ಆಫ್ ಆಲ್, ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿಯ ಐನೂರು ಸಂಚಿಕೆಗಳನ್ನ ನಾವು ಇವತ್ತು ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ಇದು ಜಸ್ಟ್ ನಂಬರ್ ಅಷ್ಟೇ ಅಲ್ಲ, ಜನಗಳು ನಮಗೆ ಕೊಟ್ಟಿರುವಂಥ ಪ್ರೀತಿ, ಪ್ರೋತ್ಸಾಹ, ಹಾರೈಕೆ ಹಾಗೂ ಆಶೀರ್ವಾದ. ಆ, ನಮ್ಮೆಲ್ಲರ ಜೀವನದಲ್ಲೂ ಈ ಒಂದು ನಂಬರ್ ತುಂಬಾ ಅಂದ್ರೆ ತುಂಬಾ ಸ್ಪೆಷಲ್ ಅಂತ ಫೀಲ್ ಆಗ್ತೀವಿ. ಅಂಡ್ ಈ ಒಂದು ಮೂಮೆಂಟಲ್ಲಿ ನಾವು ಕೂತಿರೋದಕ್ಕೆ ನಿಜವಾಗ್ಲೂ ಆ, ತುಂಬಾನೇ ಖುಷಿ ಪಡ್ತೀವಿ. ಅಂಡ್ ಇದಕ್ಕೆ ನಮಗೆ ವೇದಿಕೆ ಕೊಟ್ಟಂತ ಸ್ಟಾರ್ ಸುವರ್ಣ ಸ್ಟಾರ್ ಸುವರ್ಣ ಚಾನೆಲ್ಗಾಗಿರ್ಬೋದು, ಆ, ನಮ್ಮ ಪ್ರೀತಿಯ ಚಾನೆಲ್ ಹೆಡ್ ಶಿಲ್ಪಾ ಮ್ಯಾಮ್ ಹಾಗೂ ಬಿಸ್ನೆಸ್ ಹೆಡ್ ಆಗಿರುವಂಥ ರಾಜ್ ಸರ್ಗೆ thank you so much ಹೇಳೋದಕ್ಕೆ ಇಷ್ಟಪಡ್ತೀವಿ. Thank you ma'am, thank you sir. And ನಮ್ಮ ನಿರ್ಮಾಪಕರು ಈ ಒಂದು ಧಾರಾವಾಹಿನ ಶುರು ಮಾಡಬೇಕು ಅಂತ ಹೇಳಿ ಆ, ತುಂಬಾನೇ ಎಫರ್ಟ್ ಹಾಕಿ ಈ ಒಂದು ಮೂಮೆಂಟ್ಗೆ ಕರ್ಕೊಂಬಂದು ನಮ್ಮನ್ನೆಲ್ಲರೂ ನಿಲ್ಲಿಸಿದ್ದಾರೆ. ಅವ್ರಿಗೆ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಪ್ರತಿಯೊಬ್ಬ ನಿರ್ದೇಶಕನಿಗೆ, ಪ್ರತಿಯೊಬ್ಬ ರೈಟರ್ಗೆ, ಹಾಗೆ ಆ, ಕತೆಗಾರರಿಗೆ, ನನ್ನ ಪ್ರೀತಿಯ ತಂತ್ರಜ್ಞ ತಂತ್ರಜ್ಞರಿಗೆ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. Last but not the least, ನನ್ನ ಕೋ ಆಕ್ಟರ್ಸ್. ಇಲ್ಲಿ ಸ್ವಲ್ಪ ಜಾಗ ಕಡಿಮೆ ಇರೋದ್ರಿಂದ ಆ, ಬರೀ ನಲವತ್ತು ಪರ್ಸೆಂಟ್ ಅಷ್ಟು ಆರ್ಟಿಸ್ಟ್ ಮಾತ್ರ ಇಲ್ಲಿ ಕೂತಿದ್ದಾರೆ. ಬಟ್ ನಮ್ಮ ಏನು ಐನೂರು ಎಪಿಸೋಡ್ ಜರ್ನಿ ಏನಿದೆ, ಅದು ತುಂಬ ಚಿಕ್ಕದು ಅಂತ ಅನ್ಸೇ ಇಲ್ಲ ನಮಗೆ. ತುಂಬ ಕಲ್ತಿದ್ದೀವಿ ಎಲ್ರೂ ಒಟ್ಟೊಟ್ಟಿಗೆ ಸೇರಿಕೊಂಡು, ಏನು ಮಾಡಬೇಕು, ಏನು ಮಾಡಬಾರ್ದು ಅನ್ನೋದ್ರ ಬಗ್ಗೆ. ಆ, ಬರೀ ಕೋ ಆಕ್ಟರ್ಸ್ ಆಗಿ ಅಷ್ಟೇ ಉಳ್ಕೊಂಡಿಲ್ಲ, ಒಂದು ಫ್ಯಾಮಿಲಿಯಾಗಿ ಉಳ್ಕೊಂಡಿದೀವಿ. ಮನೆಯಲ್ಲಿ ಟೈಮ್ ಸ್ಪೆಂಡ್ ಮಾಡೋದಕ್ಕಿಂತ ಜಾಸ್ತಿ ಹೊತ್ತು ನಾವು ಸೆಟ್ಟಲ್ಲಿ ಟೈಮ್ ಸ್ಪೆಂಡ್ ಮಾಡ್ತೀವಿ. ಆ್ಯಂಡ್ ಒಬ್ರಿಗೊಬ್ರ ಬಗ್ಗೆ ಆ, ಅರ್ಥ ಮಾಡ್ಕೊಂಡಿರ್ತೀವಿ. ತುಂಬ ಮೊಮೆಂಟ್ಗಳನ್ನ ಶೇರ್ ಮಾಡಿರ್ತೀವಿ ಒಬ್ರಿಗೊಬ್ರು ಆ, ಒಟ್ಟಿಗೆ. ಆ, ಈ ಒಂದು ಸ್ಟೇಜ್ ಮೇಲೆ ಕೂತ್ಕೊಂಡು ಎಲ್ರಿಗೂ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. And congratulations team, we are hitting the five hundred episode milestone. And ಇನ್ನು ಹೇಳಬೇಕು ಅಂತಾನೆ ಗೊತ್ತಾ, ಆ, ತುಂಬಾ ಇದೆ ಇದ್ರ ಬಗ್ಗೆ ಮಾತಾಡೋದಕ್ಕೆ. ಆ, ಈಗ ನಾನು ಮೈಕ್ನ ನಿರೂಷ ಅವ್ರಿಗೆ ಕೊಡ್ತೀನಿ.
ಎಲ್ರಿಗೂ ನಮಸ್ಕಾರ. ಆ, ನಾನಿಲ್ಲಿ ಭೂಮಿಯಾಗಿ ಇವತ್ತು ಕೂತಿದ್ದೀನಿ ಅಂದರೆ, ಫಸ್ಟ್ ನನ್ನ ನಂಬಿಕೆ ಇಟ್ಟು, ಓಕೆ, ಭೂಮಿ ಕ್ಯಾರೆಕ್ಟರ್ಗೆ ಸೂಟ್ ಆಗ್ತಾಳೆ ಅಂತ ಡಿಸೈಡ್ ಮಾಡಿತ್ತು channel. And Shilpa ma'am, thank you so much. ಇದೊಂದು ನನ್ನ ಹತ್ರ ಶೇರ್ ಮಾಡಬೇಕು. ನಾನು ಪ್ರೋಮೋ ರಿಲೀಸ್ ಆದಾಗ ಒಂದು seven o'clock, six o'clock promo release ಆಯಿತು, ನಿನ್ನ ಜೊತೆ ನನ್ನ ಕತೆ ಅಂತ. ಒಂದು ಹಂಡ್ರೆಡ್ ಕಮೆಂಟ್ಸ್ ಬಂದಿತ್ತು ಅದರಲ್ಲಿ. ಹಂಡ್ರೆಡಿಗೆ ಹಂಡ್ರೆಡ್ ಕಮೆಂಟ್ಸು ಹೀರೋಯಿನ್ ಚೇಂಜ್ ಮಾಡಿ ಅಂತ ಇತ್ತು. ಹಂಡ್ರೆಡಿಗೆ ಹಂಡ್ರೆಡ್ ಕಮೆಂಟ್ಸು ಹೀರೋಯಿನ್ ಚೇಂಜ್ ಮಾಡಿ. ಆ್ಯಂಡ್ ಇವ್ರ ಹೆಸರು ನಿರಂಜನ್, ನನ್ನ ಹೆಸರು ನಿರೂಷಾ. ನಿರಂಜನ್ ಟಿಕ್, ನಿರೂಷಾ ರಾಂಗ್, ಹಿಂಗೆ ಇತ್ತು. ಆ್ಯಂಡ್ ಅದು ಸಮ್ ಮೇಕಪ್ ಇಶ್ಯೂ ಅಥವಾ ಏನಿಂದನೋ, it was not.